ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಆಷಾಢ ಕಾಲ, ಶೀತ ಆ ಥರ ತಣ್ಣನೆ ಗಾಳಿ ಇರುತ್ತೆ. ಎಲ್ಲರಿಗೂ ಸಾಮಾನ್ಯ ಜ್ವರ ಬರುತ್ತೆ, ಕೆಮ್ಮು, ನೆಗಡಿ, ಕೋಲ್ಡು ಅಂಥ ಟೈಮಲ್ಲಿ ನಾಲಿಗೆ ಕೆಟ್ಟಿರುತ್ತೆ. ಆ ಟೈಮಲ್ಲಿ ಇದು ಒಳ್ಳೆ ರೆಸಿಪಿ, ಅಂದರೆ ಒಳ್ಳೆ ಉಪಯೋಗಕರವಾದಂಥ ರೆಸಿಪಿ. ಮತ್ತು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಬನ್ನಿ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲನೂ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕಿ ಮತ್ತು ಇದನ್ನು ಮೂರನ್ನೂ ಕೂಡ ಸುಟ್ಕೊಳ್ಳೋಣ ನಾವು. ಸುಡೋದ್ರಿಂದನೇ ಇದು ಇದ್ರ ಟೇಸ್ಟ್ ಆಗಲಿ ಕರಾಮತ್ತಾಗಲಿ ತುಂಬ ಸೂಪರಾಗಿರುತ್ತೆ. ನಾವು ಜ್ವರ ಬಂದಾಗ ಏನಕ್ಕಪ್ಪ ಅಂದರೆ ಈ ಥರ ಒಂದು ರೆಸಿಪಿ ಮಾಡ್ಕೊಂಡು ತಿಂದರೆ ನಾವು ನಾಲಿಗೆ ಎಲ್ಲ ಕೆಟ್ಟಿರುತ್ತಲ್ಲ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಟೇಸ್ಟು ರುಚಿ ಏನು ಅಂತ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೂರನ್ನು ಕೂಡ ನಾನು ನೋಡಿ ಡೈರೆಕ್ಟ್ ಬೆಂಕಿಲೇ ಸುಟ್ಕೊತಾ ಇದ್ದೀನಿ. ಕೈ ಹುಷಾರು, ಏಕೆಂದರೆ ಅಬೆ ಬೆಂಕಿ ಕೈಗೆ ತಾಗುತ್ತೆ. ಅದರಿಂದ ತಿರುಗಿಸ್ಬೇಕಾದ್ರೆ ಸಣ್ಣ ಮಾಡ್ಕೊಳ್ಳಿ ಮತ್ತು ಹಂಗೆ ಜೋರು ಮಾಡ್ಕೊಳ್ಳಿ. ನೋಡಿ ಫುಲ್ ಈ ಥರ ಬ್ಲ್ಯಾಕ್ಗೆ ಸುಟ್ಕೊಬೇಕು. ಅದು ಸುಡಬೇಕಿದ್ರೇ ಗಮ್ಮಂತ ಸ್ಮೆಲ್ ಬರುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಬೆಂದಿದೆಯಾ ಇಲ್ವಾ ಅಂತ. ಇವಾಗ ಇದನ್ನು ತೆಗೆದ್ಬಿಡೋಣ. ಬದನೆಕಾಯಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದು. ಮತ್ತು ಟೊಮೊಟೊ, ಈರುಳ್ಳಿ ಕೂಡ ಇದೇ ರೀತಿಯಾಗಿ ರೋಸ್ಟ್ ಆಗಬೇಕು. ಅಂದರೆ ಮೇಲೆ ಕಪ್ಪು ಥರ ಸೀಬೇಕು, ಅವಾಗ ಒಳಗಡೆ ಬೆಂದಿರುತ್ತೆ. ಮತ್ತು ಇದು ರೆಸಿಪಿ ಮಕ್ಳಿಗೂ ಕೂಡ ಮಾಡಿಕೊಡಿ, ತುಂಬ ತಿನ್ನೋಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ. ಈರುಳ್ಳಿನೂ ಕೂಡ ಅದೇ ರೀತಿ ಸುಟ್ಕೊಳ್ಳೋಣ, ಬ್ಲ್ಯಾಕ್ ಆಗಬೇಕು ಅದು ರೋಸ್ಟಾಗಿ. ಮತ್ತು ಖಾರಕ್ಕೆ ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ. ಇದು ಲೈಟಾಗಿ ಸುಟ್ಕೊಳ್ಳೋಣ. ಇದು ಕೂಡ ಸ್ಮೆಲ್ ಬರೋವರೆಗೂ ಸುಟ್ಕೊಂಡ್ರೆ ಸಾಕು. ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದು ಬೆಂದಿದೆಯಾ ಇಲ್ವಾ ಅಂತ ನಾವು ಸುಡಬೇಕಿದ್ರೇ. ಹಸಿರು ಮೆಣಸಿನ್ಕಾಯಿ ಬೆಳ್ಳುಳ್ಳಿನೂ ಸುಟ್ಕೊಂಡಿದ ನಂತರ ಮತ್ತು ಇದು ಏನಕ್ಕಪ್ಪ ಅಂದರೆ ಉಪಯೋಗ, ಗೊಜ್ಜು ರೀತಿಯಲ್ಲಿ ಮಾಡೋದ್ರಿಂದ ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟು ಮತ್ತು ರುಚಿ. ಇವಾಗ ಒಂದು ಬಾಣಲೆಗೆ ಕಾಳು ಮೆಣಸು, ನಿಮಗೆ ಖಾರ ಜಾಸ್ತಿ ಇಷ್ಟ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಇರಲಿ ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಪೆಪ್ಪರು ಪೆಪ್ಪರ್ ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ಅದಕ್ಕೆ ಜೀರಿಗೆ ಹಾಕೊಳ್ಳೋಣ. ಜೀರಿಗೆನೂ ಅಷ್ಟೇ ಸ್ವಲ್ಪ ಚಿಟಪಟ ಜೀರಿಗೆ ಹಾಕಿದ ತಕ್ಷಣ ಅದು ಬೇಗ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ಮೆಣಸು ಬೆಂದಮೇಲೆ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕೋಬೇಕು. ಅದನ್ನು ಒಂದು ಕುಟಾಣಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ನೀವು ಅದು ಫ್ರೈ ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಮೆಣಸು ಜೀರಿಗೆ ಎಲ್ಲ ಗಮ್ ಅಂತ ಸ್ಮೆಲ್ ಚೆನ್ನಾಗಿರುತ್ತೆ. ಅದು ಮಾಡಿ ತಿಂದವ್ರಿಗೆ ಗೊತ್ತು ಅದು ಮಜಾ, ಅಷ್ಟು ಚೆನ್ನಾಗಿರುತ್ತೆ ಕೈಗೊಜ್ಜು. ನೋಡಿ, ಸುಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ ಕೂಡ ಅದು ಕಪ್ಪಗಾಗಿದೆ. ಅದೇನು ಬಿಡಿಸೋದೇನು ಬೇಡ, ಹಂಗೆ ಜಜ್ಕೊಳ್ಳೋಣ, ಸಿಪ್ಪೆ ಏನು ತೆಗಿಯೋದೇನು ಬೇಡ. ಇದು ಫುಲ್ ನೈಸ್ ಆಗೋದು ಬೇಡ, ಮೀಡಿಯಮ್ ಇರಲಿ, ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಆ ಥರ ಜಜ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಬಟ್ಲಿಗೆ ಹಾಕ್ಕೊತೀನಿ. ಮತ್ತು ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನೋಡ್ತಾ ಇರ್ಬೋದು ನಾನು ಯಾವ ಥರ ಜಜ್ಕೊಂಡಿದ್ದೀನಿ ಅಂತ. ಮತ್ತು ಸುಟ್ಟಿರ್ತಕ್ಕಂಥ ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಮೂರನ್ನು ಕೂಡ ಮೇಲೆ ಬ್ಲ್ಯಾಕ್ ಆಗಿದೆಯಲ್ಲ ಸುಟ್ಟಿ, ಅದನ್ನೆಲ್ಲ ಸಿಪ್ಪೆ ತೆಗೆದ್ಬಿಡೋಣ. ಸಿಪ್ಪೆ ತೆಗೆಯೋದೇನು ಕಷ್ಟ ಅನಿಸಲ್ಲ, ಏಕೆಂದರೆ ಅದು ನೀಟಾಗಿ ಬಂದ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ತೆಗಿತಾ ಇದ್ದೀನಿ ನಾನು. ತುಂಬ ರುಚಿಕರವಾದ ರೆಸಿಪಿ ಮತ್ತು ಈಸಿ ಕೂಡ. ಯಾವುದೇ ಮಸಾಲೆ ರುಬ್ಬಂಗಿಲ್ಲ, ಏನಿಲ್ಲ, ಎಷ್ಟು ಬೇಗ ಪಟಾಪಟ ಅಂತ ಮಾಡ್ಕೊಬೋದು. ಎಲ್ಲರಿಗೂ ಈ ಏಜಾಗಿರ್ತಕ್ಕಂಥ ಅಜ್ಜಿ ತಾತ ಅವರೆಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದನ್ನೆಲ್ಲ ಇವಾಗ ಒಗ್ಗರಣೆ ಮಾಡೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಸ್ವಲ್ಪ ಲೈಟಾಗಿ ಚಿಟಪಟ ಆದಮೇಲೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ ನಾನು. ಮತ್ತು ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ಬದನೆಕಾಯಿ, ಕಿವುಚಿರ್ತಕ್ಕಂಥ ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟು ಕೂಡ ಫ್ರೈ ಮಾಡ್ಕೊತೀನಿ ಲೈಟಾಗಿ. ಮತ್ತು ನಿಮಗೆ ಸ್ವಲ್ಪ ಗ್ರೇವಿ ಅಂದರೆ ಸ್ವಲ್ಪ ನೀರು ಥರ ರಸಮ್ ಥರ ಬೇಕು ನಿಮಗೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಗೊ ಫುಲ್ಲು ಗೊಜ್ಜು ಥರ ಮಾಡ್ತಾಯಿರೋದ್ರಿಂದ ನೀರು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೇನಾರ ಸಾಂಬಾರು ಥರ ಬೇಕು ಸ್ವಲ್ಪ ಕುಡಿಯೋಕ್ಕೆ ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಎರಡು ಲೋಟ ಆ ಥರ. ನೀವು ಎಲ್ಲ ಬೆಂದ ಮೇಲೆ ಲಾಸ್ಟ್ಗೆ ಪೆಪ್ಪರ್ ಪೌಡ್ರ್ ಹಾಕಬೇಕು. ನಾವು ಕುಟಾಣಿಲಿ ಕುಟ್ಕೊಂಡಿರ್ತೀವಲ್ಲ ಅದನ್ನು ನೀವು ಅದು ಹಾಕಿ ಎರಡೇ ರೌಂಡ್ ಈ ಥರ ತಿರುಗಿಸಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಫೈನಲ್ ಮುಗೀತು. ನಾವು ಪೆಪ್ಪರ್ ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಬೇಯಿಸೋಂಗಿಲ್ಲ, ಅದ್ರ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಇದ್ರ ಜೊತೆಗೆ ಬಿಸಿ ಅನ್ನ, ತುಪ್ಪ ಇದ್ದರೆ ಸೂಪರಾದ ಇವತ್ತಿನ ಡಿನ್ನರ್ ಅಂದರೆ ಊಟ ಸೂಪರಾಗಿರುತ್ತೆ. Thanks for watching. ಎಲ್ಲರಿಗೂ ಧನ್ಯವಾದಗಳು.